ನೋಡಿ, ಅಪರೂಪಕ್ಕೆ ಇವತ್ತು ನಮ್ಮ ಗಿಚ್ಚಿಗಿಲಿಗಿಲಿ ಸೆಟ್ಟಿಗೆ ನಮ್ಮ ಮೌನ ಗುಡ್ಡೆ ಮನೆ ಬಂದಿದ್ದಾರೆ, ನಿಮ್ಮೆಲ್ಲರ ಪ್ರೀತಿಯ ಚಾರು. ಇವತ್ತು ನಮ್ಮ ಮೌನ ಗುಡ್ಡೆ ಮನೆ ತುಂಬಾ ಚೆನ್ನಾಗಿ ಕಾಣ್ತಾ ಇರೋದ್ರಿಂದ ನಿನ್ ಮುಖ ನೋಡ್ತಾನೆ ನೋಡ್ತಾನೆ ಇರೋಣ ಅನ್ಸ್ತಾ ಇದೆ.
ಅಪ್ಪಾ ದೇವ್ರೆ, ನಾಚಿಸಿ ನೀರಾಗ್ಬಿಟ್ಟೆ. ಇನ್ನು ಸಾಂಗ್ ಏನೋ ಕೇಳ್ಬೋದೇನೋ.
ಅದಕ್ಕೋಸ್ಕರ ಹಳೇ ಒಂದು ರೆಟ್ರೋ ಸಾಂಗ್ ಹೇಳ್ತೀನಿ ನಿಂಗೋಸ್ಕರ.
ಓಕೆ,
ಆ ಮೊಗವು ಎಂಥ ಚೆಲು ಮನವ ಸೆಳೆವ ಬಂಗಾರದ ಹೂ, ಆ ಮೊಗವು ಎಂಥ ಚೆಲು.
ಇಷ್ಟು ಚೆನ್ನಾಗಿ ಆಡ್ತೀರ ನಾನು ಅನ್ಕೊಂಡೇ ಇರ್ಲಿಲ್ಲ ಇಲ್ಲಿವರೆಗೂ.
ನಾನೇ ಅನ್ಕೊಂಡಿರಲಿಲ್ಲ ಆಕ್ಚುಲಿ, ನೀನು ಬಂದಿದ್ದಕ್ಕೋಸ್ಕರ ಏನೋ ಆ ಥರ ಅಟ್ಮಾಸ್ಫಿಯರ್ ಹಂಗೆ ಇತ್ತು, ಆಚೆ ಕಡೆ ವೆದರ್ ಹಂಗೆ ಇತ್ತು, ಫುಲ್ ಮಳೆ ಬೇರೆ ಬರ್ತಾ ಇದೆ.
ನಾನು
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ಎಂಥ ಕುತೂಹಲ, ಹಾ ನನಗೆ ಕುತೂಹಲ. ಈ ಥರ ನಿಮಗೂ ಅಷ್ಟೇ, ಯಾರನ್ನ ಈ ಥರ ಸುಂದರವಾದ ಹುಡುಗಿ ನಿಮ್ಮ ಎದುರುಗಡೆ ಕಾಣಿಸಿದ್ರೆ ಯಾವ ಸಾಂಗ್ ನೆನಪಾಗತ್ತೆ? ಕಮೆಂಟ್ ಮಾಡಿ.
ಕಮೆಂಟ್ ಮಾಡಲೇಬೇಕು. ನಿರಂಜನ್ ಈ ಥರ ನನಗೆ ಹೇಗೆ ಸಾಂಗ್ ಹೇಳಿದ್ರು, ನೀವು ಆ ಥರ ಹೇಳಕ್ ಟ್ರೈ ಮಾಡಿ, ಪರವಾಗಿಲ್ಲ.